ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಪ್ರೀತಿಯ, ನಾನು ಯಾವತ್ತಿಂದನೂ ಅವರೆಷ್ಟೇ ದೊಡ್ಡ ಮಟ್ಟದಲ್ಲಿ ಕೂಡ ನನ್ನ ಅಕ್ಕ ಅಕ್ಕ ಅಂತಾನೆ ಕರೆಯೋದು ಎಲ್ಲಿ ಸಿಕ್ಕರು. ನನ್ನ ಪ್ರೀತಿಯ ಭವನಕ್ಕವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಲಂಗೂರ ಸೀನಣ್ಣವರ ಸಹೋದರ ಆಗಿರ್ತಕ್ಕಂಥ ನಮ್ಮ ಸದಾ ಹಸನ್ಮುಖಿ ನಗು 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 ಯಾರು ಸಿಕ್ಕರು ನಗ್ತಾರದೆ. ಸೊ ನಮ್ಮ ಸದಾ ಹಸನ್ಮುಖಿ ನಮ್ಮ ಶಿವಣ್ಣವರೇ ಹಾಗೂ ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ನಮ್ಮ ರಘು ಸರ್ ಅವರೇ ಹಾಗೂ ನಮ್ಮ ಡಾಕ್ಟರ್ ವೆಂಕಟೇಶ್ ಅವರೇ, ಈಗ ತಾನೇ ನಮ್ಮ MULBAGAL ಸ್ವಾಮೀಜಿ ನಮ್ಗೆ ವೇದಿಕೆ ಹಂಚಿಕೊಂಡಿದ್ದಾರೆ, ನಮ್ಮ ರಾಜು ಅವರೇ ಹಾಗೂ ನಮ್ಮ ಪ್ರಭಾಕರ್ ಸರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣನವರೇ, ವರದಪ್ಪಣ್ಣವರೇ ಹಾಗೂ ನಮ್ಮ ಸ್ವಾಮಿಯವರೇ, ಅಪ್ಸರಣ್ಣವರೇ ಹಾಗೂ ವಿಶೇಷವಾಗಿ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಮಹನೀಯರು ಕೂಡ ವಂದಿಸುತ್ತಾ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಆಲಂಗೂರು ಮುನವರು, ಅಪ್ಸರ್ ಮುನವರು, ಸೊ ಈ ಕಾರ್ಯಕ್ರಮದ ಏನು ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಬಾಲಕೃಷ್ಣ ಅವರು ಹಾಗೂ ಹರೀಶ್ ಅವರು, ಪ್ರಕಾಶ್ ಅವರು, ಸಂತೋಷ್ ಅವರು, ಎಲ್ಲ ನನ್ನ ಯುವಕ ಮಿತ್ರರು ಕೂಡ ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಿರಿ. ನಿನ್ನೆ ನಾನು ಉಡುಪಿಗೆ ಹೋಗಿದ್ದೆ. ರಾತ್ರಿ ನಿನ್ನೆ ಐದು ಗಂಟೆಗೆ ಫ್ಲೈಟ್ ಕ್ಯಾನ್ಸಲ್ ಆಗೋಯ್ತು. ಇವತ್ತು ಎಲ್ಲರೂ ಬೆಳಗಾಂಗೆ ಶಾಸಕರೆಲ್ಲ ಹೊರಟಾಗಿದ್ದು, ನಾನು ಒಬ್ಬನು ಹೋಗಿಲ್ಲ. ನನಗೆ ತುಂಬಾ ಇಂಪಾರ್ಟೆಂಟ್ ಇತ್ತು ಪ್ರೋಗ್ರಾಮ್. ನನ್ಗೆ ಬೇರೆ ಒಂದ್ ತಿಂಗಳಿಂದ ಆರೋಗ್ಯ ಸರಿ ಇಲ್ಲ, ಜರ್ನಿ ಮಾಡಬಾರ್ದಾಗಿತ್ತು. ಸೊ ಫ್ಲೈಟ್ ಕ್ಯಾನ್ಸಲ್ ಆಗೋಯ್ತು. ಏನ್ ಮಾಡ್ಬೇಕು ದಿಕ್ಕು ತೋಚಿಲ್ಲ. ಬೈ ರೋಡೇ ರಾತ್ರಿ ಬಂದ್ಬಿಟ್ಟೆ. ಆಕ್ಚುಲಿ ಬೆಳಗ್ಗೆ ಐದು ಕಾಲಿಗೆ ಬೆಂಗಳೂರು ಬಂದು ನಿದ್ದೆ ಮಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಸ್ನಾನ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದೆ. ಯಾಕಂದ್ರೆ ಈ ಕಾರ್ಯಕ್ರಮ ಮಿಸ್ ಮಾಡ್ಕೊಂಡ್ರೆ ಬಹುಶಃ ನನ್ನ ಸೆಷನ್ ಮಿಸ್ ಮಾಡ್ಕೊಂಡು ಅಷ್ಟು ಇದಾಗ್ತದೆ ಅಂತ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಬರ್ಲೇಬೇಕಿತ್ತು. ನಾನು ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ಬರಕ್ಕಾಗಲ್ಲ, ಏಳನೇ ತಾರೀಕು ಬಂದು ಉದ್ಘಾಟನೆ ಮಾಡ್ಕೊಂಡು ಹೋಗ್ತೀನಿ. ಈ ಸಂದರ್ಭವನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ. ನಾನು MULBAGAL ತಾಲೂಕು ಬಂದಾಗಿಂದ ಕೂಡ ಈ ಸಂದರ್ಭನ ಮಿಸ್ ಮಾಡ್ಕೊಂಡಿಲ್ಲ. ಎಲ್ಲೇ ಇದ್ರೂ ಕೂಡ ಈ ಕಾರ್ಯಕ್ರಮ ನಾನು ಭಾಗಿಯಾಗಿದ್ದೀನಿ. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವತ್ತು ನಾನು ಶಾಸಕನಾಗಿದ್ದೀನಿ. ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾನು ಶಾಸಕನಾಗಿದ್ದೀನಿ. ಅವರ ಫೋಟೋ ಇಲ್ಲದೆ ನಾನು ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ. ಅವ್ರ ಫೋಟೋ ಇಲ್ಲದೆ ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ. ಅವ್ರ ಹೆಸರಿಲ್ಲದೆ ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ. ಬಹುಶಃ ನಾನು ಪ್ರತಿ ಕ್ಷಣ ಕೂಡ ನಾನು ಒದ್ದಾಡೋದು ಅವರ ಹೆಸರಿಗೆ ಪದಚ್ಯುತಿ ಬರಬಾರ್ದು, ಅವರ ಹೆಸರು ಕಳಂಕ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಟೇಬಲ್ ಒಂದು ತಟ್ಟಿಲ್ಲ ಅಷ್ಟೇ, ಮುರಿದಿಲ್ಲ ಅಷ್ಟೇ. ಅದು ವಿಧಾನಸೌಧದಲ್ಲಿ ಟೇಬಲ್ ಒಂದು ಮುರಿದಿಲ್ಲ, ಮುರಿದ್ರೆ ಎತ್ತಾಕೊಂಡು ಹೋಗ್ಬಿಡ್ತಾರೆ ಅಂತ ಭಯ. ಸೊ ಅದರಿಂದ ಅವರ ಹಾದಿಯಲ್ಲಿ ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಬಡವರ ಪರವಾಗಿ ಒಂದು ಈ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ಒಂದು ಐತಿಹಾಸಿಕ ದಿನ MULBAGAL ಅಂತ ಹೇಳ್ಬೋದು ರೈತರಿಗೆ.
ಏನು ಸಾಗುವಳಿ ಚೀಟಿ ವಿತರಣೆ ಕಾರ್ಯಕ್ರಮದಲ್ಲಿ ನಾನು ಒಪ್ಲಿಲ್ಲ. ಯಾಕೆ ಬರೀ ಸಾಗುವಳಿ ಕೊಡ್ತಕ್ಕಂಥ ಕಾರ್ಯಕ್ರಮ ಒಪ್ಲಿಲ್ಲ. ಈಗ ಸಾಗುವಳಿ ಸೆಲೆಕ್ಷನ್ ಮಾಡಿ ನಾನೇ ವಿಸಿಟ್ ಮಾಡಿ, ನನ್ನ ತಂಡ ನಾನು ವಿಸಿಟ್ ಮಾಡಿ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಸಾಗುವಳಿ, ಮುಟೇಷನ್, ಪಾಣಿ ಎಲ್ಲ ಟೋಟಲಿ ಎಲ್ಲ ಒಂದು ಅವ್ರು ಯಾವುದೇ ಕಾರಣಕ್ಕೂ ವಿಧಾನ ತಮ್ಮ ನಮ್ಮ ತಾಲೂಕು ಆಫೀಸ್ಗೆ ತಿರುಗಿ ನೋಡಬಾರ್ದು ಅನ್ನೋ ಕಾರಣಕ್ಕೂ ಕಾರಣಕ್ಕೋಸ್ಕರ ಏನು ಆಲಂಗೂರ ನಮ್ಮ ಅವ್ರು ಮಾಡಿರ್ತಕ್ಕಂಥ ಮಹಾನುಭಾವ ಮಾಡಿರ್ತಕ್ಕಂಥ ಕಾರ್ಯವನ್ನ ಮತ್ತೆ ಕಾರ್ಯರೂಪಕ್ಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇಪ್ಪತ್ತ್ ಮೂರನೇ ತಾರೀಕು ವಿತ್ ಮುಟೇಷನ್ ವಿತ್ ಪಾಣಿ ಮುಖಾಂತರ ರೈತರು ಸಲ್ಲುವಂತ ಕಾರ್ಯಕ್ರಮ ಏನ್ ಹಾಕೊಂಡಿದ್ದೀನಿ. ಬಹುಶಃ ಇದು ಇತಿಹಾಸ ಮತ್ತೆ ಮರುಕಳಿಸ್ತು ಅನ್ನೋ ಕಾರ್ಯಕ್ರಮ ಅನ್ನುತ್ತೆ. ಯಾಕಂದ್ರೆ ಇಂಥ ಶುಭ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಜನ ಆ ಶಿಷ್ಯಂದ್ರನ್ನ ಹುಟ್ಟಾಕಿರ್ತಕ್ಕಂಥ ಗುಂಪು ಯಾವ್ದಾದ್ರು ಇರುತ್ತೆ ಅದು ಆಲಂಗೂರು ಗುಂಪು. ಸಾಕಷ್ಟು ಜನ ಶಿಷ್ಯಂದ್ರ ಗುಂಪುಗಳು ಉಂಟಾಕಿದ್ದಾರೆ. ಬಟ್ ಆದ್ರೆ ಕೆಲವು ನಾನೊಂದು ಮಾತು ಹೇಳ್ತೀನಿ, ವ್ಯಕ್ತಿ ಇದ್ದಾಗ ಒಂದ್ ಮಾತು, ವ್ಯಕ್ತಿ ಇಲ್ದಾಗ ಒಂದ್ ಮಾತು ಮಾತಾಡ್ತಕ್ಕಂಥ ಮಾತು ಮಾತಲ್ಲ. ವ್ಯಕ್ತಿತ್ವ ವ್ಯಕ್ತಿತ್ವ ಅಲ್ವಾ. ನಾವು ಹೋದ್ರೂ ಸಹ ನಾವು ಹುಟ್ಟು ಗ್ಯಾರಂಟಿ, ನಾವು ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿ. ಹುಟ್ಟು ಸಾವು ಮಧ್ಯೆ ಒಂದು ವ್ಯಕ್ತಿತ್ವ ಇರ್ತವೆ. ಆ ವ್ಯಕ್ತಿತ್ವ ಅವ್ರು ಇರ್ಲಿ ಅವ್ರು ಇಲ್ದೇ ಇರ್ಲಿ, ಆ ವ್ಯಕ್ತಿತ್ವ ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಆದ್ರೆ ಕೆಲವರು ಅವ್ರ ವ್ಯಕ್ತಿತ್ವಗಳು ಹೆಂಗ್ ತೋರಿಸ್ತಾವ್ರೆ ಅಂತಂದ್ರೆ, ಕೆಲವು ಇದ್ದಾಗ ಒಂದ್ ಮಾತು, ಇಲ್ದಾಗ ಒಂದ್ ಮಾತು, ಅವ್ರು ಇರುವಾಗ ಒಂದ್ ಮಾತು, ಇಲ್ದಾಗ ಒಂದ್ ಮಾತು. ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಇರ್ತಕ್ಕಂಥ ಎಲ್ಲಾ ಮಹನೀಯರು ಸತ್ತೋಗ್ತೀವಿ, ನಾನು ಕೂಡ ಸೇರ್ಕೊಂಡು. ಬಟ್ ಆದ್ರೆ ನಾವಾಗ್ಲೂ ನಮ್ಮ ನಮ್ಮ ಶಿವಣ್ಣನ್ ಮಾತು ಹೇಳ್ತಾ ಇದ್ರು, మేము ಸಚಿನಾಗ ನಮ್ಮ ಗುరించి ಮಾತಾಡಲ್ಲ ಅಂತ. ಅಂದ್ರೆ ನಾವು ಹೋದ್ಮೇಲೆ ಕೂಡ ನಮ್ಮ ವ್ಯಕ್ತಿತ್ವಗಳನ್ನ ಬೇರೆಯವ್ರು ಮಾತಾಡ್ತಕ್ಕಂಥ ಧರ್ಮವನ್ನ ಯಾರು ಬಿಟ್ಟೋಗ್ತಾರೆ, ವ್ಯಕ್ತಿತ್ವನ ಯಾರು ಬಿಟ್ಟೋಗ್ತಾರೆ, ಅವನು ವ್ಯಕ್ತಿ ಅಂತ ಕರಿತೀವಿ, ವ್ಯಕ್ತಿ ಅಂತ ನಾವು ಕರಿತೀವಿ. ತ್ರೇತಾಯುಗದಲ್ಲಿ ಶ್ರೀರಾಮ ಒಂದು ಮಾತು ಹೇಳಿದ್ನಂತೆ, ಏನಂತಂದ್ರೆ ಯಾರೋ ಮಾತು ಕೇಳಿ ತನ್ನ ಹೆಂಡತಿನ ಸೀತಾದೇವಿನ ಏನು ಅಡಿಕ್ ಹಾಕಿದ್ನಂತೆ, ಅದು ಸಾರಿ ಏನು ಕಾಡಗ ಹಾಕಿದ್ನಂತೆ, ಕಾಡಗ ಹಾಕಿದ್ನಂತೆ. ಆ ಸಂದರ್ಭದಲ್ಲಿ ಕಾಡಗಾಕ ಸಂದರ್ಭದಲ್ಲಿ ಅವ್ನಿಗೆ ಹರಿವಾದೆ ಅಂತೆ, ನಾನು ಹೇಳ್ದವ್ರ ಮಾತು ಕೇಳ್ದೆ, ನಾನು ಹೇಳ್ದವ್ರ ಮಾತು ಕೇಳ್ದೆ ಅಂತ. ಆ ಸಂದರ್ಭ ಹರಿವಾದಾಗ ಆ ಸೀತಾದೇವಿ ಹುಡ್ಕೊಂಡು ಹೋಗ್ತಾನ ತಾಯಿ ಸಿಗುದಿಲ್ಲ. ಆ ಸಂದರ್ಭದಲ್ಲಿ ಆ ಸುಸ್ತಾಗಿ ಮರಕೆಳ ಕೂತ್ಕೊಂಡಾಗ ಒಂದ್ ನವಿಲು ಅಡ್ಡ ಬಂತಂತೆ. ಏನಂತಂದ್ರೆ, ಆ ತಾಯಿನ ನಾನು ನೋಡಿ ಕರ್ಕೊಂಡು ಹೋಗ್ತೀನಿ ಅಂತ, ಆ ತಾಯಿನ ನಾನು ನೋಡಿ ಕರ್ಕೊಂಡು ಹೋಗ್ತೀನಿ. ಆ ಶ್ರೀರಾಮನ್ ನೋಡಿ ಎಕ್ಸೈಟ್ಮೆಂಟ್ ಅಲ್ಲಿ ಆ ನವಿಲಿ ಓಡಿ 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 ಹೋಗ್ತಿದ್ರೆ ಆ ಮುಟ್ಟಕ್ ಆಗ್ಲಿಲ್ವಂತೆ. ಆ ಸಂದರ್ಭ ಮತ್ತೆ ಶ್ರೀರಾಮ ಕೂತ್ಕೊಂಡಂತೆ. ಆ ನವಿಲು ಬಂದ್ ಹೇಳಿದಂತೆ, ನೀವು ನಾನು ಮುಟ್ಟಕ್ಕಾಗಲ್ಲ, ನಾನು ಹೋಗ್ತಾ ಇರ್ತೀನಿ, ನಿಮಗೆ ಗುರುತು ಬೇಕು ಅಂತಂದ್ರೆ ನಾನು ಹೋಗೋದಲ್ಲ ಒಂದೊಂದು ರೆಕ್ಕೆನ ಒಂದೊಂದು ರೆಕ್ಕೆನ ಬಿಟ್ಕೊಂಡು ಹೋಗ್ತಾ ಇರ್ತೀನಿ, ಆ ಗೆರೆ ನೋಡ್ಕೊಂಡು ಬನ್ನಿ ಇತ್ತ ದೇವಿ ಹತ್ರ ಅಂತ. ಆ ರೆಕ್ಕೆ ಕೀಳ್ತಾ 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 ನವಿಲು ಸತ್ತೋಗ್ತಂತೆ, ನವಿಲು ಪ್ರಾಣ ಬಿಡುತ್ತಂತೆ. ಆ ಸೀತಾದೇವಿಗಳು ಸಿಗ್ತಾಳಂತೆ. ಆ ಸಂದರ್ಭದಲ್ಲಿ ನವಿಲಿಗೆ ಒಂದು ಮಾತು ಕೊಡ್ತಾವಂತೆ ಶ್ರೀರಾಮ, ಇವತ್ತು ನನ್ನ ಧರ್ಮಪತ್ನಿಯನ್ನ, ನನ್ನ ಕುಟುಂಬವನ್ನ, ನನ್ನ ಐತಿಹಾಸಿಕ ಕುಟುಂಬನ ಉಳಿಸಕ್ಕೆ ನೀನು ಹೆಲ್ಪ್ ಮಾಡಿದ್ಯಾ, ಸೊ ಮುಂದಿನ ಜನ್ಮ ಅಂತಿದ್ರೆ ನಿನ್ನ ನಾನು ತಲೆ ಮೆತ್ಕೊಂಡು ಓಡ್ತೀನಿ, ತಲೆ ಮೆತ್ಕೊಂಡು ಬರಿತೀನಿ ಅಂತೆ. ಆ ತ್ರೇತಾಯುಗದಿಂದ ದ್ವಾಪರಯುಗ ಬಂದಾಗ ಶ್ರೀರಾಮ ಶ್ರೀಕೃಷ್ಣ ಅವತಾರ ಬಂದು ನೀವು ನೋಡಿರ್ಬೇಕು, ಚಿಕ್ಕ ಮಗುವಾಗಿಂದ ಕೂಡ ಶ್ರೀಕೃಷ್ಣಗೆ ನವಿಲಿಗೆ ಇರುತ್ತೆ. ಯಾಕೆ ಗೊತ್ತಾ, ಅವತ್ತು ಮಾತು ಕೊಟ್ಟಿದ್ನು ಅಂತ. ಅವತ್ತು ಮಾತು ಕೊಟ್ಟಿದ್ನಿ ಅಂತ. ಒಂದು ಪ್ರಪಂಚದಲ್ಲಿ ಯಾರೇ ಎತ್ತೇ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಹಳೆ ಸೇವೆ ಅಂತ ಬಂದಾಗ, ಒಂದು ಸೇವೆ ಅಂತ ಬಂದಾಗ, ಯಾರು ಹೆಲ್ಪ್ ಅಂತ ಬಂದಾಗ, ಕೃತಜ್ಞತೆ ಬಂದಾಗ ನಾವು ಸಲ್ಲಿಸೋದು ಧರ್ಮ, ಸಲ್ಲಿಸೋದು ಧರ್ಮ. ಅದು ಯಾರೇ ಆಗಿರ್, ನೀರ್ ಕೊಟ್ಟರಾಗಿರ್, ಊಟ ಕೊಟ್ಟರಾಗಿರ್ಬೋದು, ಏನೇ ಆಗಿರ್ಬೋದು, ಸಹಾಯ ಮಾಡ್ದಾಗಿರ್ಬೋದು. ಬಟ್ ಆದ್ರೆ ಈ MULBAGAL ತಾಲೂಕು ನನಗೆ ನನಗೆ ಜೀವನ ಕೊಟ್ಟಿರ್ತಕ್ಕಂಥ ಊರಿದು, ಜೀವನ ಕೊಟ್ಟಿರ್ತಕ್ಕಂಥ ಊರು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಇದ್ದು ಈ ಚಿಕ್ಕ ವಯಸ್ಸನ್ನ ನಾನು ಶಾಸಕನಾದ ಕೂಡ ಅನ್ಕೊಂಡಿರ್ಲಿಲ್ಲ. ಆದ್ರೆ ಎಲ್ಲಾ ಮಾನ್ಯರು ಕೂಡ ನನ್ನ ತಲೆ ಮೇಲೆ ಹೊತ್ತು, ಇವತ್ತು ರೆಕ್ಕೆ ತಲೆ ಮೇಲೆ ಹೊತ್ತು ನನ್ನ ಶಾಸಕರಾಗಿ ಮಾಡಿದ್ದಾರೆ. ಆದ್ರೆ ನನ್ನ ಜನ್ಮ ಅಂತ ಇದ್ರೆ ಈ MULBAGAL ತಾಲೂಕಿನ ಋಣ ತೀರ್ಸ್ಕೊಳ್ತಕ್ಕಂಥ ಅವಕಾಶವನ್ನ ಯಾವತ್ತೂ ನಾನು ಮರಿಬಾರ್ದು, ಮರೆಯೋಕ್ಕೂ ಆಗಲ್ಲ. ಆ ಸಂದರ್ಭದಲ್ಲಿ ಇವತ್ತು ಬಹುಶಃ ಇವ್ರು ಬಿಟ್ಟೋಗಿರ್ತಕ್ಕಂಥ ಏನು ಆಶಯಗಳು, ಆಕಾಶಗಳನ್ನ, ಅವಕಾಶಗಳನ್ನ ನಾನು ಮುಂದುವರಿಸ್ಕೊಂಡು ಯಾವುದು ಕಳಂಕ ಬರದೆ ಖಂಡಿತವಾಗ್ಲೂ ಇದನ್ನ ನೆರವೇರಿಸ್ಕೊಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಹದಿನಾಲ್ಕನೇ ವರ್ಣ ಈ ಸ್ಮರಣೀಯ ಮತ್ತು ನಮ್ಮಣ್ಣ ಏನು ಈಯಪ್ಪ ಅಲಂಗು ನಮ್ಮ ದಿವಂಗತ ನಮ್ಮ ಟೈಗರ್ ಅವರ ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಮನಸ್ಫೂರ್ತಿಯಾಗಿ thanks. So ಈ ಸಂದರ್ಭದಲ್ಲಿ ಮೊದಲನೇ ಬಹುಮಾನ ನಾನು ಕೊಡ್ತೀನಿ, ಎರಡನೇ ಬಹುಮಾನ ನಮ್ಮ ಪ್ರಭಾಕರ್ ಕೊಡ್ತಾರೆ, ಮೂರನೇ ಬಹುಮಾನ ನಮ್ಮ ಯಾರು ನಮ್ಮ ರಘುಪತಿ ಸರ್ ಕೊಡ್ತಾರೆ, ನಾಲ್ಕನೇ ಬಹುಮಾನ ನಮ್ಮ ಲಕ್ಷ್ಮಣ್ ಕೊಡ್ತಾರೆ. ಎಲ್ಲ ಬಹುಮಾನ ಕೂಡ ಅವ್ರ ಆಲಂಗೂರು ಶಿಷ್ಯರೇ ಕೊಡ್ತಾರೆ. ಯಾರು ಆಲಂಗೂರು ಶಿಷ್ಯರೇ ಕೊಡ್ತಾರೆ, ನಾವೇ ಕೊಡ್ತೀವಿ ನಾವೇ ಕೊಡ್ತೀವಿ ಅಂತ. ನಿಕ್ಕೆ ಮಿಸ್ಬೇಕ ನೀವು ಹೆಸರಿಲ್ಲ ಅದಲ್ವಾ. ಸೊ ನಾವು ಕೂಡ ಸಂದರ್ಭದಲ್ಲಿ ರಾಜಕಾರಣದ ನಾವಿಬ್ರು ಜೊತೆ ಇಲ್ಲದೆ ಇರ್ಬೋದು, ಬಟ್ ಆದ್ರೂ ಕೂಡ ಅವರ ಮನೆ ಅವ್ರ ಋಣನ ಯಾವತ್ತೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಯುವಕ ಮಿತ್ರರು ಕೂಡ ಒಂದ್ಸುತ್ತಾ ದಯವಿಟ್ಟು ಯಾರು ಅನ್ಯತೆ ಭಾವಿಸ್ಬೇಡಿ. ಆ ಏನು ಆಟ ಅಂತ ಬಂದಾಗ ಒಬ್ರು ಗೆಲುವು ಒಬ್ರು ಸೋಲು ಆಗ್ಲೇಬೇಕು, ಒಂದು ಗೆಲುವು ಒಂದು ಸೋಲು ಆಗ್ಲೇಬೇಕು. ಇದೇನಂತಂದ್ರೆ ಜೀವನ ಅನ್ನೋದು ಕ್ರಿಕೆಟ್ ಇದ್ದಂಗೆ, ಜೀವನ ಅನ್ನೋದು ಕ್ರಿಕೆಟ್ ಇದ್ದಂಗೆ. ಬೌಲಿಂಗ್ ಏನ್ ಮಾಡ್ತಾನೆ ಬ್ಯಾಟ್ಸ್ಮನ್ಗೆ, ಎಬ್ರು ಕೊಡ್ತಾರನ್ನ ಕೊಡ್ಕೊ, ಎಬ್ರು ಕೊಡ್ತಾರನ್ನ ಕೊಡ್ಕೊ ಅಂತ ಹಾಕೋದು ಅವನು, ಹೌದಾನೆ? ಸಿಕ್ಸ್ ಕೊಟ್ಟಂಗ್ ಹಾಕ್ತಾನ. ಈ ಹನ್ನೊಂದು ಜನ ಕಾಯ್ತಾ ಇರ್ತಾರೆ, ಪಟ್ರ ಕೆಚ್ಚ ಪಟ್ರ ಸಿಗ್ ಪಟ್ರ ಕೆಚ್ಚ ಪಟ್ರ ಕೆಚ್ಚ. ನನ್ನ ಪರಿಸ್ಥಿತಿ ಕೂಡ ಹಂಗೆ ಆಗ್ಬಿಟ್ಟಿದೆ ಈಗ, ಆಯ್ತಲ್ವಾ? ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಏನಾದ್ರೆ ಕ್ರಿಕೆಟ್ ಇದ್ದಂಗೆ ಇದೆ, ಆಯ್ತಾನೆ? ಯಾವಾಗ ಯಾವಾಗ ಬೀಳ್ತಾನೆ, ಯಾವಾಗ ಬೀಳ್ತಾನೆ, ಎಲ್ಲೆಲ್ಲಿ ಬೀಳ್ತಾನೆ, ಎಲ್ಲಿ ಬೀಳ್ತಾನೆ ಅಂತ, ಆಯ್ತಲ್ಲ? ಈ MULBAGAL ಸಾಕಷ್ಟು ಜನ ಲೀಡರ್ ಏನ್ ಗೊತ್ತಾ, ಅವ್ನು MULBAGAL ಬರ್ತಾವನೆ, ಒಳ್ಳೆ ಕೆಲಸ ಮಾಡ್ತಾವನೆ, ಅವ್ನ ಏನ್ ಮಾಡ್ತಾನ ಅಂತ ಗೊತ್ತಾಗ್ತಲ್ಲ. ಒಡೆ ಮಾತಾಡ್ತ ಸುಡಿ, ಯಾರು పోతాడు ಸುಡಿ, ಇವ್ರು ಮೀಸೆ ಸುಡಿ, ಇವರು ಕಾರ್ಲಕ್ಕ ಸುಡಿ, ಜಗ್ಗಿನ ರಗ್ಗಿನ ಲಕ್ಕುಂಡ ಲಗ್ಗಿನ, ಅದಲ್ವಾ? ಇದು ಏನಾಗ್ತಿದೆ, ಇದು ಒಂದು ಜೀವನನಾ? ಇದು ಒಂದು ಜೀವನನಾ? ನನ್ ಕೇಳೋದಂದೆ, ಇವತ್ತು ಭಗವಂತ ನನಗೆ ಅವಕಾಶ ಕೊಟ್ಟಿದ್ದಾನೆ, ಬಹುಶಃ ಒಂದು ಕೊಟ್ಟಿಲ್ಲ. ಈ ಮಂಜುನಾಥ್ ಪಕ್ಕದ ರಡ್ಡಿನ ಗೋಡ ಕೊಟ್ಟಿದ್ರೆ ಬಹುಶಃ ಪರಿಸ್ಥಿತಿ ನನ್ಗೆ ಬರ್ತಾ ಇರ್ಲಿಲ್ಲ, ಕೊಟ್ಟಿರ್ಲಿಲ್ಲ ದೇವ್ರು. ಬಟ್ ಆದ್ರೆ ವ್ಯಕ್ತಿತ್ವ ಕೊಟ್ಟವನೆ, ವ್ಯಕ್ತಿತ್ವ ಕೊಟ್ಟವನೆ. ಈ ವ್ಯಕ್ತಿತ್ವ ಯಾವತ್ತೂ ಕಳಂಕಕ್ಕೆ ಬರ್ತಕ್ಕಂಥ ಕೆಲಸ ನಿಮ್ಮ ಸಮೃದ್ಧಿ ಮಂಜುನಾಥ್ ಮಾಡುದಿಲ್ಲ. ಅವಕಾಶ ಇದೆಯೋ ಅವಕಾಶ ಇಲ್ವೋ, ಅನುದಾನ ಇಲ್ವೋ ಅನುದಾನ ಇದೆಯೋ ಗೊತ್ತಿಲ್ಲ, ಭಿಕ್ಷೆ ಬಿಡ್ತಾ ಇದ್ದೀನಿ, ಭಿಕ್ಷೆ ಬಿಡ್ತಾ ಇದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ನೀವು ಕೊಟ್ಟಿರ್ತಕ್ಕಂಥ ಬದುಕು, ಈ ಬದುಕು ಕಳಂಕ ಮಾಡ್ತಕ್ಕಂಥ ಕೆಲಸ ಈ ಸಮೃದ್ಧಿ ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾ ಅವಕಾಶಕ್ಕೋಸ್ಕರ ನಿಮ್ಗೆಲ್ರಿಗೂ ಅಂತ ಹೇಳ್ತೀನಿ. ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ನಾಳೆ ಗೆಲ್ಲುವ, ನಾಳೆ ಗೆಲ್ಲುವ. ಸೊ ಅದಕ್ಕೆ ಸರಿ ಸಮಾನವಾಗಿ ಈ ಒಂದು ಪ್ರಶಸ್ತಿಗೆ, ಈ ಒಂದು ಹೆಸರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಯುವಕ ಮಿತ್ರರು ಮಾಡಬಾರ್ದು ಅಂತ ಹೇಳ್ತಾ, ನಮ್ಮ ಪಂಚಾಯತಿ ಯಾವತ್ತೂ ಯುವಕರ ಕೆಲಸ ಮಾಡಲ್ಲ ಅಂತ ನನಗೆ ಗೊತ್ತಿದೆ. ಸೊ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಶುಭಾಶಯ ತಿಳಿಸ್ತಾ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ, ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಅಲಂತ.